ಅವರ ನೀರಿನ ವ್ಯವಸ್ಥೆ ಮಾಡ್ಬೇಕು. ಹನುಮಂತನ ಫಿಲ್ಟರ್ ಇಲ್ಲೇ ತೊಂಬರಿ.
ಬೋನಸ್ ಪಾಯಿಂಟ್ ಜನವಾಡ.
ಅಲ್ಲಿ ಸ್ಕೋರ್ ಅಲ್ಲಿ ಹಚ್ಚದ ಸಜ್ಜ ಈ ಕಡೆ ನೋಡ್ತೀರ. ಆ ಸ್ಕೋರ್ ಬೋರ್ಡ್ ಸರ ಈಗ ಬೆಳಕಾಗೈತ್ರಿ, ಈಗಾರ ಹೇಳ್ತೀರಿ ಚಂದಂಗೆ.
ಏ ಕರೆಕ್ಟ್ ಐತಿ ಅದು.
ಹಾ, ನೀ ಮಾಡ್ತೀಗಪ್ಪ.
ನಾ ಏನ್ ಮಾಡ್ಲಿ?
ಸರ ಥರ್ಡ್ ರೈಡ್ ಸೂಪರ್ ಟ್ಯಾಕಲ್ ಮಾಡಿಲ್ಲ ರೀ. ಹಾ ರೀ.
ಅವ್ನ್ ಪರ್ಸು ಫೋನ್ ಹಚ್ಚ.
ಆಟಗಾರ ನಿಯತ್ತಾಗಿ ಆಡ್ಬೇಕು. ಜನವಾಡದಾರ ಯಾವಾಗ ನಮ್ಮ ಊರಿಗೆ ಆಗಮಿಸ್ಯಾರೋ ಪ್ರತಿ ಸಲ ಪ್ರೈಸ್ ಮಾಡ್ಯಾರ್ರಿ. 2 ಸಲ ಫಸ್ಟ್ ಮಾಡ್ಯಾರ್ರಿ, ಒಂದ್ ಸಲ ಸೆಕೆಂಡ್ ಮಾಡ್ಯಾರ ಪ್ರತಿ ವರ್ಷ. ಹಾ, ಕ್ಲಿಯರ್ ಆಗಿ ಅಂಗಿ ಹೊಡೆದಾರ, ನಮಗೂ ಗೊತ್ತಾಕತಿ ಇಲ್ಲಿ. ಅವರು 2 ಸಲ ಮಾಡ್ಯಾರ, ಹ್ಯಾಟ್ರಿಕ್ ಬಂದಾಗ ಮಕ್ಕೊಂದಾರ.
ಸರ್ ಸೆಲ್ಫ್ ರೀ.
ಏ ಗಾಬ್ರಿ ಕೊಡ್ತಾರ.
ಸರ ಲೈನ್ ಅಂಪರ್ ಅದಾರ್ರಿ ಇಲ್ಲಿ. ಅವ್ ಕರಿಯಪ್ಪನ ಕ್ಯಾಟ್ ಇಟ್ಟಿದಾನ, ಬರೀ ಕಣ್ಣಾಗ ನೋಡಿಬಿಡ್ತಾನೆ.
ಅವ ಶಾಡ ಕೊಡ್ರಿ ನೋಡಿ ಮರ್ಜಿ ಮತ್ತೆ ಸುಮ್ಮ.
ಓಕೆ ಓಕೆ ಮಾಡು.
ಸ್ನೇಹಲೋಕ ಕಬಡ್ಡಿ ತಂಡ ತುಂಗಳ ವರ್ಚಸ್, ಗಾಲೇಶ್ವರಿ ಕಬಡ್ಡಿ ತಂಡ ಗಲಗಲಿ. ನೀವು ರೆಡಿ ಆಗಿರ್ಬೇಕ್ರಿ. ಗಲಗಲಿ ಅವ್ರು ನಿಮ್ಮನ್ನ ಒಮ್ಮೆ ನೋಡಿಲ್ಲ ನಾವು.
ಏ ಅಪ್ಪಿ ಹೇಳಪ್ಪಿ ಅಲ್ಲಿ.
ಹೋಗಿ ಬರ್ರಿ, ನೀವ ಬರ್ರಿ, ಅದ್ ಈ ಕಡೆ ಬರ್ಲಿ ಅರೇಂಜ್ ಅವ್ರು. ಸ್ನೇಹಲೋಕ ತುಂಗಳ ವರ್ಚಸ್ ಗಾಲೇಶ್ವರಿ ಗಲಗಲಿ. ಒಟ್ಟ ನೋಡಿಲ್ಲ ನೀವು, ಹೆಂಗದಿರೋ ಗೊತ್ತಾಗಿಲ್ಲ ಇಲ್ಲಿ ಮಂದಿಗೆ. ಕ್ವಾರ್ಟರ್ ಬಂದಿರಿ.
Bonus point.
Singh ಅವ್ರ ವೇದಿಕೆ ಮೇಲೆ ಬರ್ರಿ, ಕೊಂಡು ಬರ್ರಿ. ಸಿಂಗ್ is king ಬರ್ಲಿ. ರಾಚು ಮಡಪತಿ ಅವ್ರ ಸ್ವಲ್ಪ ಒಳಗ್ ಹೋಗ್ರಿ, ನಮಸ್ಕಾರ ರೀ, ಸ್ವಲ್ಪ ಒಳಗ್ ಹೋಗ್ರಿ ಎಲ್ಲ. ಕೊನೆ ನಿರ್ಣಯ 4-4 ಸಮಬಲದ ಹೋರಾಟ.
ಏ ಎಳ್ದೋಗ್ಬೇಡ್ರಿ, ತಳ್ಬೇಡ್ರಿ.
ಆಸಂಗಿ 4, ಜನವಾಡ್ 4. ಎರಡು ಒಳ್ಳೆಯ ತುರುಸಿನ ಪಂದ್ಯ, ಉತ್ತಮ ದಾಳಿಗಾರ.
ಏ ಅಕ್ಷಯ ಫೋನ್ ಹಚ್ಚ. ಮತ್ ನಾನು ಸ್ವಿಚ್ ಆಫ್ ಆಗೈತಿ. ಹಚ್ಚಿದೇನ?
ಸತತವಾಗಿ ಮರೆಗುದ್ದೆಯಲ್ಲಿ 2 ಸಲ ಪ್ರಥಮ ಬಹುಮಾನವನ್ನು ಪಡೆದುಕೊಂಡಂತ ತಂಡ ಜನವಾಡ್ ತಂಡ, ರೇಣುಕಾದೇವಿ ಕಬಡ್ಡಿ ತಂಡ ಜನವಾಡ್.
ಯಾ ಮತ್ತೆ ಬಂದ್ರ ಮತ್ತೆ ಹಾಕಂದ್ರ ಹೆಂಗ್ರಿ ಸರ್?
ಕ್ಯಾಪ್ಟನ್ ಒಬ್ರು ಮಾತಾಡ್ರು.
ಟೆಕ್ನಿಕಲ್ ಮಾಡಿ ಕೊಡಿ ಸರ್ ಈಗ.
7ನೇ ನಂಬರ್.
ಸರ್ ಸೂಪರ್ ಟೆಕಲ್ ನೋಡ್ರಿ.
ಅದ ಇರತ್ತೆ, ನಾವು ನೋಡ್ತೀವಿ. ಇವಂದೇನೈತಿ? 7 ಸತಿ. ಇರ್ಲಿ ಇರ್ಲಿ, ಪುಟ್ಟಿ ಹಂಗಾತಿ.
ಸರ್ ಆಫೀಸಲ್ಲಿ ಟೈಮ್ ತೋರಿ, ಟಚ್ ಮಾಡಿ ಜಗೊಂಬಿಡ್ರಿ ಅಂದ್ರೆ ಜಾಗ ಬಿಟ್ಟು ಕುಂತಿರ್ತಾರ ಅವ್ರ.
ಈ ಪಂದ್ಯಾವಳಿಗೆ ಪ್ರಥಮ ಬಹುಮಾನ 10,001 ಶ್ರೀ ಮಲ್ಲಪ್ಪರ ಅಥಣಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಬಹುಮಾನ 5,001 ಶ್ರೀ ಬಸವರಾಜ ಯಾದವಾಡ್ ರಾಶಿ ಮಿಷನ್ ಮಾಲಕರು ಇವರು ಕೊಡಮಾಡಿದ್ದಾರೆ. ತೃತೀಯ ಬಹುಮಾನಕ್ಕೆ ಒಂದು ಟ್ರೋಫಿ ಶ್ರೀ ಪುಂಡ್ಲಿಕ್ ಗುಂಡಿ ರೀಜನಲ್ ಮ್ಯಾನೇಜರ್ ಇವರು ಕೊಡಮಾಡಿದ್ದಾರೆ. ಚತುರ್ಥ ಬಹುಮಾನ 4,001 ಶ್ರೀ ಸಣ್ಣಪ್ಪ ಗುಡಿ ಪ್ರಗತಿಪರ ರೈತರು ಇವರು ಕೊಡಮಾಡಿದ್ದಾರೆ. ಕೊಂಡ್ರಬೇಡ್ರಿ.
12-4 ಪಂದ್ಯ ಸಾಗ್ತದೆ ಜನವಾಡ ಪರವಾಗಿ.
ಮಂಜು ಚನ ವೈರ್ಲೆಸ್ ತಗೊಂಡ್ಬಿಡ ಅದನ್ನ, ಸುಮ್ ಗಾಕತ್ರ ವೈರ್ಲೆಸ್ ತಗೊಂಡ್ಬಿಡು. ಆರ್ಗ್ಯೂ ಮಾಡಬೇಡ್ರಪ್ಪ, ಅಲ್ಲಿ ಏನ್ ಹಂಪರ್ಗಳು ಎದಕ್ ಇರ್ತಾರೋ, ಹಿಂಗ್ಯಾಕ್ ಮಾಡತ್ತೀರಿ ಜನವಾಡದವ್ರು?
ಟೆಕ್ನಿಕಲ್ ಪಾಯಿಂಟ್ ಕೊಡ್ರಿ.
ಇಲ್ಲಿ ಎರಡು ತಂಡದ ನಾಯಕರು ಕೇಳ್ರಿ, ನೀವು ಆಟಗಾರ ಏನಾರ ಗಡಬಡ ಮಾಡಿದ್ರೆ ಟೆಕ್ನಿಕಲ್ ಪಾಯಿಂಟ್ ಹಾಕ್ತೀವಿ. ಒಟ್ಟ ಕ್ಯಾಪ್ಟನ್ ಹಬ್ಬ ಮಾತಾಡ್ರಿ. ಲೈನ್ ಅಂಪರ ಅವ್ನ್ ಟಚ್ ಆಯ್ತಾರ ಜಗ್ಗೆ ಬಿಡ್ನಿ, ಯಾರನ್ನೂ ಕೇಳಕ್ ಹೋಗ್ಬೇಡ. ಆಟಗಾರರು ಲಾಸ್ಟ್ ಎರಡು ತಂಡದ ನಾಯಕರಲ್ಲಿ ಕ್ಯಾಪ್ಟನ್ ಹಬ್ಬ ಮಾತಾಡ್ರಿ.
ಹಂಗೇರ ಕನ್ಫ್ಯೂಸ್ ಆದ್ರ ಆಫೀಸಲ್ಲಿ ಟೈಮ್ ತಗೊಂಡು ಡಿಸ್ಕಷನ್ ಮಾಡಿಕೊಡ್ರಿ, ನಡೀತೈತ್ರಿ.
ಸರ್ ಕ್ಯಾಪ್ಟನ್ ಬಿಡಿ, ಯಾರೇ ಮಾತಾಡ, ಟೆಕ್ನಿಕಲ್ ಪಾಯಿಂಟ್ ಕೊಟ್ಬಿಡಿ ಸರ್.
ಅಕ್ಷಯ್ ಗಣಾಚಿ ಅವರು ಆಗಮಿಸಿದರು.
ಸಾವಕಾಸು.
Each one point. Each one point.
ಬರ ಹೊರ ಬಾ, ನೀನೇ ಹೊಡೆದಾರ
ಜನವಾಡ ಒಬ್ಬರು ಮಾತಾಡ captain.
Galeshwara Galagali versus Snehaloka ತುಂಗದವ್ರ.
sir. ಜನವಾಡವ್ರಿಗೆ last warning ಕೊಡ್ರಿ ಅವ್ರಿಗೆ.
ನಿಮ್ ಮಾರಿನ ನೋಡಿಲ್ಲ ಮರ ಗಲಗಲಿ ಅವ್ರ, ಒಟ್ಟ ರೆಡಿ ಆಗಿ ಬರ್ರಿ. 1 ಪಾಯಿಂಟ್.
Don't argument, umpire ಕೊನೆ ನಿರ್ಣಯ. ಜನವಾಡದಾರ ಲಾಸ್ಟ್ ವಾರ್ನಿಂಗ್, ನೆಕ್ಸ್ಟ್ ಹೇಳಂಗಿಲ್ಲ, ಡೈರೆಕ್ಟ್ ಟೆಕ್ನಿಕಲ್ ಪಾಯಿಂಟ್.
ಜನವಾಡದವ್ರು ಯಾಕಪ್ಪ ನೀವು ಅದು ಉತ್ತಮ ತಂಡತ್ತೀವಿ, ನಿಮ್ದೆಲ್ಲ ಇಲ್ಲಿ ಹೊಗಳಾಕತ್ತೀವಿ, ನೀವು ಬಾಯ್ ಮಾಡಬೇಡ್ರಿ.
ಹಂಗ್ ಮಾಡಿದ್ರೆ ಹೆಂಗ್ ಮಾಡತ್ತಾರ
ಅದು ಆಗೋದಾಗ ಒಮ್ಮೆ ಹಂಗೂ ಆಗೋದ, ಒಮ್ಮೆ ಹಿಂಗೂ ಆಗೋದ.
ಅವ್ರು ಸಮಾಧಾನ ಆಡ್ರಿ.
ಸಮಾಧಾನಲೇ ಆಡ್ರಿ. ಸತತ 2 ಸಲ ಫೈನಲ್ ಪ್ರವೇಶಿಸಿರಿ, ಪ್ರಥಮ ಇದನ್ನ ಬರ್ದಿರಿ, ಹಿಂಗ್ಯಾಕ್ ಮಾಡತ್ತೀರಿ?
ಹೇಳ್ತೀನಿ.
ಶ್ರೀ ಅಡವಿ ಸಿದ್ದೇಶ್ವರ ಸ್ಪೋರ್ಟ್ಸ್ ಕ್ಲಬ್ ಮರಿಗುಡ್ಡಿ ಇವರ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ 19/1/2024ರಂದು 55 ಕೆಜಿ 5 ಜನ, 58 ಕೆಜಿ 2 ಜನ ಕಬಡ್ಡಿ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಈ ಪಂದ್ಯಾವಳಿಗೆ ಪ್ರಥಮ ಬಹುಮಾನ 10,001 ಶ್ರೀ ಮಲ್ಲಪ್ಪ ರಾ ಆತನಿ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಸಿದ್ದು ಎನ್ನಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಪ್ರೀತಿ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಲಕರು ಕೊನ್ನೂರು ಅವರು ಕೊಡಮಾಡಿದ್ದಾರೆ. ಪ್ರಥಮ ಬಹುಮಾನಕ್ಕೆ ಒಂದು ಟ್ರೋಫಿಯನ್ನ ಶ್ರೀ ಸತೀಶ್ ಗೊಡ್ಚಿ ಭಾರತೀಯ ಸೈನಿಕರು ಇವರು ಕೊಡಮಾಡಿದ್ದಾರೆ. ದ್ವಿತೀಯ ಬಹುಮಾನ 7,001 ಶ್ರೀ ಹನುಮಂತ್ ಗೋ ಸಿಂಧೂರ್ ಮಾದರಿ ಪ್ರಾಥಮಿಕ ಶಾಲೆ ಹುನ್ನೂರು ಶಿಕ್ಷಕರು ಇವರು ಕೊಡಮಾಡಿದ್ದಾರೆ. ದ್ವಿತೀಯ ಬಹುಮಾನಕ್ಕೆ ಒಂದು ಟ್ರೋಫಿ ಶ್ರೀ ನಾಗಪ್ಪ ಬಗುಡಿ ಪ್ರಗತಿಪರ ರೈತರು ಇವರು ಕೊಡಮಾಡಿದ್ದಾರೆ. ತೃತೀಯ ಬಹುಮಾನ ಸಮವಸ್ತ್ರ ಕೊಡುಗೆದಾರರು ಚೆನ್ನು ಕ ಕರಿಗಾರ್ ಅಗ್ನಿವೀರರು ಮರೆಗುದ್ದಿ ಇವರು ಕೊಡಮಾಡಿದ್ದಾರೆ. ಟಿ ಶರ್ಟ್ ಕೊಡುಗೆದಾರರು ನ್ಯೂ PKPS Mariguddi ಅವರು ಕೊಡಮಾಡಿದ್ದಾರೆ. ಶಾಲ್ ಕೊಡುಗೆದಾರರು ಶ್ರೀ ರಾಚಪ್ಪ they Kamreddy ANC ಗ್ರಾಫ್ಕೇರ್ ಬನಹಟ್ಟಿ ಅವರು ಕೊಡಮಾಡಿದ್ದಾರೆ. ಆಕರ್ಷಕ ಬಹುಮಾನಗಳು ಶ್ರೀ ಸನ್ಮುಖಯ್ಯ ಕ ಮಡಪತಿ ಮಾಜಿ ಕಬಡ್ಡಿ ಆಟಗಾರರು ಇವರು ಕೊಡಮಾಡಿದ್ದಾರೆ. ಪೆಂಡಲ್ ಸೇವೆ ಸಾತ್ವೀರ್ ವಾಡ ಗ್ರಾಮ ಪಂಚಾಯತಿ ಸದಸ್ಯರು ಇವರು ಕೊಡಮಾಡಿದ್ದಾರೆ. ಸೌಂಡ್ ಸೇವೆ ಸುಭಾಷ್ ಪವಾರ್
ಅಣ್ಣ
ಖಾನಾವಳಿ ಮರಿಗುದ್ದಿ ಇವರು ಕೊಡಮಾಡಿದ್ದಾರೆ. ಮುದ್ರಣ ಸೇವೆ ಹನುಮಂತ್ ಕುರಿ ಪಾನ್ ಶಾಪ್ ಇವರು ಕೊಡಮಾಡಿದ್ದಾರೆ. ಸವಿನೆನಪಿನ ಕಾಣಿಕೆಯನ್ನ ಶ್ರೀ ಅಡಿಯಪ್ಪ ಕ ನಾಯಕ್ ಇವರ ತಂದೆ ಸ್ಮರಣಾರ್ಥ ಕೊಡಮಾಡಿದ್ದಾರೆ ಭಾರತೀಯ ಸೈನಿಕರು. ಎರಡು ಒಳ್ಳೆಯ ತುರುಸಿನ ಪಂದ್ಯ. 8-14ರ ಮಧ್ಯ ಪಂದ್ಯ. ಜನವಾಡ್ 14.
ಆಡ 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 ಆಡ.
ಜಲ್ದಿ ಆಡ್ರಿ.
9-14 ತುರುಸಿನ ಪಂದ್ಯ ಸಾಗ್ತಾ ಇದೆ. ಜನವಾಡ ವರ್ಸಸ್ ಆಸಂಗಿ.
ಒಳ್ಳೆಯ ತುರುಸಿನ ಪಂದ್ಯಗಳು.
Don't argue best ಅಂತ.
ಸರ್ ಒಬ್ರ ಮಾತಾಡ್ರಿ.
ಸರ್ ಇನ್ನೇನು ಹೇಳೋದ್ರಿ ನಾ ಅದನ್ರಿ ಡೈರೆಕ್ಟ್ ಕೊಟ್ಟ ಬರ್ತೇನೆ ಟೆಕ್ನಿಕಲ್.
ಆಸಂಗರ
ಅದು ಟೀಮ ಇದು ಟೀಮ ಯಾರು ಮಾತಾಡ್ತಾ ಡೈರೆಕ್ಟ್ ಟೆಕ್ನಿಕಲ್ ಪಾಯಿಂಟ್. ಒಟ್ಟ ಕ್ಯಾಪ್ಟನ್ ಒಬ್ಬ.
ಎರಡು ನಮ್ಗೆ ಒಂದ ನೇರ ತೋರಿ, ಎರಡು ಒಂದು. ಜನವಾಡದವರು ತಾಳ್ಮೆಯನ್ನ ಕಳೆದುಕೊಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಒಳ್ಳೆಯ ತಂಡ ಜನವಾಡ ತಂಡ.
Time up
Second time it goes to Asangi.
time out Asangi.
sir. ಮೂರ್ ಜನ ಆಡ್ಬೇಕು, ನಾಲ್ಕು ಜನ, ಮೂರ ಜನ ಆಡ್ಬೇಕು, ನಾಲ್ಕು ಜನ ಆಡ್ತಾರೆ. ವಿಡಿಯೋಸ್ ಕಟ್ಟೈತ್ರಿ. ಮೂರ ನಾಲ್ಕು ಜನ ಇದ್ರೆ ಅವ್ರು ಫಸ್ಟ್ ಕರೆ ಒಂದ್ ಪಾಯಿಂಟ್ ಆಡೋಣ, ಮೂರ ಜನ ಆಡ್ಬೇಕ್ರಿ ಅವ್ರ.
Shanti. Both captains last 2 minutes game.
Captain ಕೊನೆಯ 2 ನಿಮಿಷದ ಆಟ.
ಏ ಸತ್ಯ ಬಿಟ್ಟಾಡ, ಸತ್ಯ ಸತ್ಯ ಬಿಟ್ಟಾಡ ಲೋನ್ ತಗೊಳಕ್ಕೆ.
ಬಸಪ್ಪ ಕೋಟಿಮಣಿ ಅವರು ವೇದಿಕೆ ಮೇಲೆ ಬರ್ಬೇಕು.
ಸೂಪರ್ ಟ್ಯಾಕಲ್ ಆನ್ ಆಗಿರ್ತದೆ.
ಏ ಇಲ್ಲಿ ಕುರ್ಚಿ ಮೂಲ್ಯಾಗ ಅವ್ನ ಒಟ್ಟು ತೊಂಬರಿ, ಇಲ್ಲಿ ತೊಂಬರಿ, ಮ್ಯಾಗ ಹಾಕರಿ. ಕೆಲಸ ಅವ್ನು ಸಚಿನ್ ಆ ಕಡೆ ಹಿಂದವ್ರಲ್ಲ, ಅಲ್ಲಿ ಮೂಲ್ಯಾಗ ಕುರ್ಚಿಯಾಗ ಇಸ್ಕೊಂಬರಿ ಅವ್ನು.
2 + 2 4.2 Asangi.
ಏಯ್
Time out close Asangi. Asangi time out close.
ಶೆಲ್ಪೋಟ್ ಶೆಲ್ಪೋಟ್.
ಸರಿ ಆಯ ಅಲ್ಲಿ
Last 1 minute both captains. ಕೊನೆಯ ಒಂದು ನಿಮಿಷದ ಆಟ.
ಕ್ಯಾಪ್ಟನ್ ಕೊನೆ ಒಂದು ನಿಮಿಷ. ಎರಡು ಸಮಬಲದ ಹೋರಾಟ. 16-16 ಮಧ್ಯಗಳ ಪಂದ್ಯ. ಸ್ನೇಹಲೋಕ ಕಬಡ್ಡಿ ತಂಡ ತುಂಗಳ ವರ್ಸಸ್ ಗಾಲೇಶ್ವರಿ ಕಬಡ್ಡಿ ತಂಡ ಗಲಗಲಿ. ಗಲಗಲಿ ಅವ್ರ ಸಂಬಂಧ ಪ್ರೇಕ್ಷಕರ ಕಾಯಾಕತ್ತಾರ ನಿನ್ನಿಂದ.
ಏನ ಹಿಂದ್ ಸರಿ ಟಚ್ ಆದ್ರೆ ಮತ್ತೆ ಜಗ್ಗಿ ಬಿಡ್ತೀನ. ಕಮಿಟಿಯವ್ರು ಸ್ವಲ್ಪ ನೀರಿನ ವ್ಯವಸ್ಥೆ ಮಾಡ್ರಿಪ್ಪ, ಗ್ರೌಂಡ್ ಡ್ರೈ ಆಗೈತಿ. 1-2 ಜನವಾಡ್ ಪ್ಲೇ ಲಾಡ್ ಮಾಡು. ಇದಾದ ನಂತರ ಗಾಲಬೇಶ್ವರ ಗಲಗಲಿ ವರ್ಸಸ್ ತುಂಗಳ್.
ಒಂದೇ ಒಂದು ಪಾಯಿಂಟ್ ಇಂದ
ಉತ್ತಮವಾದ ಒಂದು ಸ್ಪಾಟ್ ಕಿಕ್ ಮುಖಾಂತರ ಒಂದು ಪಾಯಿಂಟ್ ಗಳಿಸಿದಂತ ಜನವಾಡ ತಂಡದ ಆಟಗಾರ.
ಎಲ್ಲೈತ್ ನೋಡಿ ನಿಯತ್ತಿನ ಆಟ.